ಕಳೆದ ರಾತ್ರಿ ಎರಡು ಮನೆಗಳಲ್ಲಿ ಸರಣಿ ಕಳ್ಳತನ ನಡೆದಿರುವ ಘಟನೆ ನಗರದ ಕುವೆಂಪು ನಗರದ ಬಳಿ ಇರುವ ಅರವಿಂದ ಶಾಲೆಯ ಹಿಂಭಾಗದಲ್ಲಿ ನಡೆದಿದೆ. ಮನೆಯಲ್ಲಿ ಯಾರೂ ಇಲ್ಲದ ವಿಚಾರವನ್ನ ತಿಳಿದ ಕಳ್ಳರು ಕಬ್ಬಿಣದ ಬಾಗಿಲನ್ನ ಹೊಡೆದು ಮನೆಯೊಳಗೆ ನುಗ್ಗಿ ಕಳ್ಳತನ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶ್ವಾನದಳದ ಮೂಲಕ ಕಾರ್ಯಾಚರಣೆ ನಡೆಸಿದ್ದಾರೆ. ಸದ್ಯ ಕೆಆರ್ಪುರಂ ಬಡಾವಣಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೆಲಸ ಮಾಡ್ತೀನಿ ಇಲ್ಲಿ ಒಂದೂವರೆ ಎರಡು ವರ್ಷದಿಂದ ಕೆಲಸ ಮಾಡ್ತಿದ್ದೆ. ಇವಾಗ ನಾನು ಕೆಲಸಕ್ಕೆ ಅಂತಲೇ ಬಂದಿದ್ದು. ಗೇಟ್ ಓಪನ್ ಆಗಿತ್ತಲ್ಲ ಅಂತ ಬಂದು ಇಲ್ಲಿ ಕಸ ಗುಡ್ಸೋಣ ಇರಿ ಅಂತ ಹೇಳ್ಬಿಟ್ಟು ಪೊರ್ಕೆ ತೊಗೊಂಡೆ. ಇಲ್ಲಿ ಒಂದು ಲಾಕ್ ಬಿದ್ದಿತ್ತು. ಈ ಲಾಕ್ ಬಿದ್ದಿದೆಯಲ್ಲ ಅಂತ ನೋಡಿದ್ರೆ ಇಲ್ಲಿ ಫುಲ್ ಎರಡು ಡೋರ್ ಓಪನ್ ಆಗಿತ್ತು. ಇದು ಯಾವಾಗ ಆಗಿದೆ ಅಂತ ನಮಗೂ ಗೊತ್ತಿಲ್ಲ. ನಾನು ಡೈಲಿ ಬರ್ತೀನಿ. ನಿನ್ನೆವರೆಗೂ ಮಾತ್ರ ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಹೋಗಿದ್ದೆ ನಾನು. ನಿನ್ನೆನೂ ನೋಡಿದ್ರೆ ಏನು ಪ್ರಾಬ್ಲಮ್ ಇರಲಿಲ್ಲ. ಆಮೇಲೆ ಆಂಟಿಗೂ ನಾನು ಹೇಳ್ದೆ, aunty C C T V check ಮಾಡಿ, ಗಿಡಗಳು ಯಾರೋ ತುಂಬ ಕಟ್ ಮಾಡಿದ್ದಾರೆ ಅಂತ. ಅವ್ರು ಚೆಕ್ ಮಾಡಿ ಹೇಳಿದ್ರು, ಆ ಥರ ಯಾವುದೂ ಬಂದಿಲ್ಲ ರಮ್ಯಾ, ಒಂದು ಸ್ವಲ್ಪ ನೋಡಿಕೊಂಡಿರು ಅಂತ. ಅದಾದಮೇಲೆ ಬಂದು ಬೆಳಗ್ಗೆ ನೋಡಿದಾಗ ಈ ಥರ ಲಾಕೆಲ್ಲ ಓಪನ್ ಆಗಿತ್ತು ಸರ್. ಇಲ್ಲಿ ಡೋರ್ ನೋಡಿದ್ರೆ ಒಡೆದಿದ್ದಾರೆ ಅಂತ ಗೊತ್ತಾಯಿತು.